ನಮಃ. ಹರಿ ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆಯ ಪಾಠದಲ್ಲಿ ನಾವು ನೋಡಿದಂತೆ ದೇವತೆಗಳು ಪರಮಾತ್ಮನ ಹತ್ತಿರ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಪರಮಾತ್ಮ, ನೀನು ರಾಮನಾಗಿ ಅವತಾರ ಮಾಡಿದ್ದಾಗ ಯುದ್ಧದಲ್ಲಿ ಅನೇಕ ಜನ ಅಸುರರನ್ನು ಸಂಹಾರ ಮಾಡಿದೆ. ಆವಾಗ ನಿನ್ನ ಪರಾಕ್ರಮ, ರಾಮನ ಪರಾಕ್ರಮ ಮತ್ತು ಹನುಮಂತನ ಪರಾಕ್ರಮವನ್ನು ನೋಡಿದಂತಹ ಅನೇಕ ರಾಕ್ಷಸರು ವಾಸ್ತವಿಕವಾಗಿ ಅವರು ಅತ್ಯಂತ ಪಾಪಿಷ್ಠರಾದಂಥ ವ್ಯಕ್ತಿಗಳು. ಆದರೆ ನಿನ್ನ ಪರಾಕ್ರಮವನ್ನು ನೋಡಿ ಪರಾಕ್ರಮದಲ್ಲಿ ರಾಮದೇವರಿಗೆ ಸಮಾನರಾದವರು ಯಾರೂ ಕೂಡ ಇಲ್ಲ ಜಗತ್ತಿನಲ್ಲಿ, ಹಾಗೆ ಹನುಮಂತ ದೇವರಿಗೆ ಸಮಾನರಾದವರು ಯಾರೂ ಕೂಡ ಇಲ್ಲ ಅಂತ ನಿನ್ನಲ್ಲಿ ಮತ್ತು ವಾಯುದೇವರಲ್ಲಿ ಮಹಾತ್ಮ್ಯ ಬುದ್ಧಿ ಎಂಬುದು ಅವರಿಗೆ ಬಂತು. ವಾಯುದೇವರಲ್ಲಿ ಮತ್ತು ಪರಮಾತ್ಮನಲ್ಲಿ ಮಹಾತ್ಮ್ಯ ಬುದ್ಧಿ ಎಂಬುದು ಯಾರಿಗಿರುತ್ತೋ ಅವರು ಅಂಧತಮಸ್ಸಿಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೀನು, ಅವರೆಲ್ಲರೂ ಕೂಡ ಈಗ ಭೂಮಿ ಮೇಲೆ ಹುಟ್ಟಿದ್ದಾರೆ, ಹಾಗಾಗಿ ನೀನು ಅವತಾರವನ್ನು ಮಾಡಿ, ಕೃಷ್ಣಾವತಾರವನ್ನು ಮಾಡಿ ಅವರೆಲ್ಲರನ್ನೂ ಕೂಡ ಅಂಧಂತಮಸ್ಸಿಗೆ ಕಳಿಸುವಂತಹ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಅಷ್ಟು ಪ್ರಾರ್ಥನೆಯನ್ನು ಮಾಡಿದ್ರು. ಇಂದಿನಿಂದ ಎರಡು ನೂರ ಹತ್ತನೇ ಶ್ಲೋಕ ಪ್ರಾರಂಭ. ನಿತಾಂತಮುತ್ಪಾದ್ಯ ಭವದ್ವಿರೋಧಂ ತಥೈವ ವಾಯೌ ಬಹುಭಿಃ ಪ್ರಕಾರೈಃ ಸರ್ವೇಷು ದೇವೇಷು ಚ ಪಾತನೀಯಾಃ ತಮಸ್ಯಥಾಂಧೇ ಕಲಿಪೂರ್ವಕಾಸುರಾಃ.
ಪದಚ್ಛೇದ. ನಿತಾಂತಂ ಉತ್ಪಾದ್ಯ ಭವದ್ವಿರೋಧಂ ತಥಾ ಏವ ವಾಯೌ ಬಹುಭಿಃ ಪ್ರಕಾರೈಃ ಸರ್ವೇಷು ದೇವೇಷು ಚ ಪಾತನೀಯಾಃ ತಮಸಿ ತಥಾ ಅಂಧೇ ಕಲಿಪೂರ್ವಕಾಸುರಾಃ. ಹಿಂದೆ ನಾವು ನೋಡಿದಂತೆ ಅವರೆಲ್ಲರಿಗೂ ಕೂಡ ಅಲ್ಪ ಪ್ರಮಾಣದಲ್ಲಿ ರಾಮದೇವರಿಗೆ ಸಮಾನರು ಯಾರು ಕೂಡ ಇಲ್ಲ ಪರಾಕ್ರಮದಲ್ಲಿ, ಆ ಹನುಮಂತನಿಗೆ ಸಮಾನರಾದವರು ಯಾರು ಕೂಡ ಇಲ್ಲ ಅಂತ ಅಲ್ಪ ಪ್ರಮಾಣದಲ್ಲಿ ಪರಮಾತ್ಮನಲ್ಲಿ ಮತ್ತು ವಾಯುದೇವರಲ್ಲಿ ಮಹತ್ವ ಬುದ್ಧಿ ಎಂಬುದು ಬಂದಿದೆ. ಹಾಗಾಗಿ ನೀನೇನ್ ಮಾಡಬೇಕು? ನಿತಾಂತಂ ನಿರಂತರವಾಗಿ, ಭವದ್ವಿರೋಧಂ ಚ ತಥೈವ ವಾಯು, ನಿ ಭವದ್ವಿರೋಧಂ ನಿನ್ನಲ್ಲಿ ಅವರಿಗೆ ವಿರೋಧ ಆಗಬೇಕು, ಅರ್ಥಾತ್ ನಿನ್ನನ್ನು ಕಂಡ್ರೆ ಅವರಿಗೆ ಆಗ್ಬಾರ್ದು, ನಿನ್ನಲ್ಲಿ ಅವರಿಗೆ ದ್ವೇಷ ಹುಟ್ಟಬೇಕು. ನಿನ್ನಲ್ಲಿ ಮಾತ್ರ ಅಲ್ಲ, ತಥೈವ ವಾಯು, ವಾಯುದೇವರಲ್ಲಿಯೂ ಕೂಡ ಅವರಿಗೆ ಏನಾಗ್ಬೇಕು? ದ್ವೇಷ ಉಂಟಾಗಬೇಕು. ಅಷ್ಟು ಮಾತ್ರ ಅಲ್ಲ, ಸರ್ವೇಷು ದೇವೇಶು ಚ, ಎಲ್ಲ ದೇವಾನು ದೇವತೆಗಳಲ್ಲಿ ಇಂದ್ರ, ಯಮ, ವಾಯು, ಬ್ರಹ್ಮ ಮುಂತಾದಂತಹ ಸಕಲ ದೇವಾನುದೇವತೆಗಳಲ್ಲಿಯೂ ಕೂಡ ಅವರಿಗೆ ದ್ವೇಷ ಉಂಟಾಗಬೇಕು. ದೇವರಲ್ಲಿ, ವಾಯುದೇವರಲ್ಲಿ, ಸಕಲ ದೇವಾನು ದೇವತೆಗಳಲ್ಲಿಯೂ ಕೂಡ ವಿರೋಧವನ್ನು ಸುಟ್ಟಬೇಕು, ದ್ವೇಷವನ್ನು ಸುಟ್ಟಬೇಕು. ಹಾಗಾಗಿ ಆ ರೀತಿಯಾಗಿ ಮಾಡಿ ಆಮೇಲೆ ನೀನೇನ್ ಮಾಡ್ಬೇಕು ಅವರನ್ನ? ಕಲಿಪೂರ್ವಕಾಸುರಾಹ, ಕಲಿಯೇ ಮೊದಲಾದಂತಹ ಎಲ್ಲ ಆ ದೈತ್ಯರನ್ನ ತಮಸಿ ಅಥ ಅಂಧೆ, ಅಂಧನ್ ತಮಸಿ, ಅಂಧನ್ ತಮಸ್ಸಿನಲ್ಲಿ ಅವರನ್ನ ಪಾತನೀಯ ಬೀಳಿಸಬೇಕು. ಹೀಗೆ ಯಾರ್ಯಾರು ಅಂಧನ್ ತಮಸ್ಸಿಗೆ ಹೋಗ್ತಾರೆ ಅಂತ ಹೇಳಿದ್ರೆ ಪರಮಾತ್ಮನನ್ನ, ವಾಯುದೇವರನ್ನ, ಉಳಿದ ದೇವಾನು ದೇವತೆಗಳನ್ನ ದ್ವೇಷ ಮಾಡುವಂತಹ ವ್ಯಕ್ತಿಗಳು ತಮಸ್ಸಿಗೆ ಹೋಗ್ತಾರೆ. ಅವರನ್ನು ನಿರಂತರವಾಗಿ ಪೂಜಿಸುವಂತ ಎಲ್ಲ ವ್ಯಕ್ತಿಗಳು ಕೂಡ ಉತ್ತಮವಾದಂತಹ ಲೋಕಗಳನ್ನು ಪಡಿತಾರೆ. ಹಾಗಾಗಿ ಎಲ್ಲ ದೇವತೆಗಳು ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಅಂತಹ ಎಲ್ಲ ದುಷ್ಟ ದೈತ್ಯರು ಕೂಡ ಇವತ್ತು ಭೂಮಿ ಮೇಲೆ ಹುಟ್ಟಿದ್ದಾರೆ. ನೀನು ಕೃಷ್ಣನಾಗಿ ಅವತಾರ ಮಾಡಿ ಅವರಲ್ಲಿ ಎಲ್ಲ ದೇವತೆಗಳನ್ನ, ವಾಯುದೇವರನ್ನ ಮತ್ತು ನಿನ್ನನ್ನ ಪರಮಾತ್ಮನನ್ನ ದ್ವೇಷ ಮಾಡುವಂತೆ ಮಾಡಿ ಅವರನ್ನ ಮುಂದೆ ಅಂಧಂತಮಸ್ಸಿಗೆ ಕಳಿಸಬೇಕು ಅಂತ ತಮ್ಮ ಒಂದು ಪ್ರಾರ್ಥನೆಯನ್ನ ಎಲ್ಲ ದೇವಾನುದೇವತೆಗಳು ಕೂಡ ಪರಮಾತ್ಮನ ಹತ್ತಿರ ಮಾಡ್ತಾ ಇದ್ದಾರೆ. ಮುಂದೆ ಹತೌಚಯೌ ರಾವಣ ಕುಂಭಕರ್ಣೌ ತ್ವಯಾ ತ್ವದೀಯೌ ಪ್ರತಿಹಾರ ಪಾಲೌ. ಮಹಾಸುರಾವೇಶ ಯುತೌ ಹಿ ಶಾಪಾತ್ ತ್ವಯೈವ ತಾವದ್ಯ ವಿಮೋಚನೀಯೌ. ಪದಚ್ಛೇದ. ಹತೌ ಚ ಯೌ ರಾವಣ ಕುಂಭಕರ್ಣೌ ತ್ವಯಾ ವೇಷಯುತೌ ಹಿ ಶಾಪಾತ್ ತ್ವಯಾ ಏವ ತೌ ಅದ್ಯ ವಿಮೋಚನೀಯೌ. ಇದು ಒಂದಾಯಿತು, ಬೇರೆ ಬೇರೆ ರಾಕ್ಷಸರಲ್ಲೂ ಕೂಡ ಹುಟ್ಟಿದ್ದಾರೆ ಅಂತ. ಇನ್ನೊಂದು ಕೃಷ್ಣಾವತಾರ ಆಗಲಿಕ್ಕೆ ಒಂದು ಪ್ರಧಾನವಾದಂತಹ ಕಾರಣ ಹೇಳ್ತಾ ಇದ್ದಾರೆ. ತ್ವಯಾ ತ್ವದೀಯೋ ಪ್ರತಿಹಾರ ಪಾಲವು, ತ್ವದೀಯೋ ಪ್ರತಿಹಾರ ಪಾಲವು, ತ್ವದೀಯ ಅಂತ ಹೇಳಿ ನಿನ್ನ ಪ್ರತಿಹಾರ ಪಾಲ, ಪ್ರತಿಹಾರ ಅಂತ ಹೇಳಿ ಬಾಗಿಲು ಅಂತ. ನಿನ್ನ ದ್ವಾರಪಾಲಕರಾದಂತಹ ಯಾವ ಜಯ ವಿಜಯರು ಅವರೇನಾಗಿದ್ದಾರೆ, ಹಿಂದೆ ರಾವಣ ಕುಂಭಕರ್ಣವು, ರಾವಣ ಮತ್ತು ಕುಂಭಕರ್ಣರಾಗಿ ಭೂಮಿಯ ಮೇಲೆ ಹುಟ್ಟಿ ತ್ವಯಾ ಹತವು, ನಿನ್ನಿಂದ ಅವರು ಕೊಲ್ಲಲ್ಪಟ್ಟರು. ನೀನು ರಾಮನಾಗಿ ಆ ರಾವಣ ಕುಂಭಕರ್ಣರನ್ನ ಸಂಹಾರ ಮಾಡಿದೆ. ಈಗ ಅದೇ ಜಯ ವಿಜಯರು ಅರ್ಥಾತ್ ರಾವಣ ಕುಂಭಕರ್ಣರು ಈಗ ಆ ಮಹಾಸುರಾವೇಶ ಯುತೌ, ಒಂದು ನಿಮಿಷ, ಹ್ಮ್ ಆ ಮಹಾಸುರಾವೇಶ, ಬೇರೆ ಅಸುರರ ಆವೇಶದಿಂದಾಗಿ ಅವರೇನಾಗಿದ್ದಾರೆ ಈಗ ಶಿಶುಪಾಲ ಮತ್ತು ದಂತವಕ್ರರಾಗಿ ಹುಟ್ಟಿದ್ದಾರೆ. ಮಹಾಸುರಾವೇಶ ಯುತೌ ಹಿ ಶಾಪಾತ್, ಶಾಪ ಇತ್ತು ಅಲ್ಲಿ ಸನಕ ಸನಂದನಾದಿಗಳು ಅಲ್ಲಿ ಆ ಪರಮಾತ್ಮನ ದರ್ಶನಕ್ಕೆ ಅಂತ ಬಂದಾಗ ತಡೆದರು. ಅದರಿಂದಾಗಿ ಶಾಪ ಎಲ್ಲ ಆಯಿತು. ಮೂರು ಜನ್ಮದಲ್ಲಿ ನನ್ನ ದ್ವೇಷಗಳಾಗಿ ಹುಟ್ಟಿ ನಾನೇ ನಿಮ್ಮನ್ನ ಸಂಹಾರ ಮಾಡ್ತೇನೆ ಅಂತ ಪರಮಾತ್ಮ ಹೇಳಿದ್ದ. ಅದಕ್ಕನುಗುಣವಾಗಿ ಹಿರಣ್ಯಾಕ್ಷ ಹಿರಣ್ಯಕಶಿಪುಗಳಾಗಿ, ರಾವಣ ಕುಂಭಕರ್ಣರಾಗಿ, ಈಗ ಕೊನೆಯ ಜನ್ಮವಾಗಿ ಶಿಶುಪಾಲ ಮತ್ತು ದಂತವಕ್ರ ಅಂತ. ಹೀಗೆ ಶಿಶುಪಾಲ ಮತ್ತು ದಂತವಕ್ರರಾಗಿ ಅವರು ಹುಟ್ಟಿದ್ದಾರೆ. ಯಾರು? ಜಯ ವಿಜಯರು. ಹಾಗಾಗಿ ತ್ವಯೈವ ತಾವದ್ಯ ವಿಮೋಚನೀಯವು, ಅವರನ್ನ ಸಂಹಾರ ಮಾಡ್ಲಿಕ್ಕೆ, ಅವರ ಶಾಪವನ್ನು ಬಿಡುಗಡೆ ಮಾಡ್ಲಿಕ್ಕೆ ಬೇರೆಯವರಿಂದ ಸಾಧ್ಯ ಇಲ್ಲ. ಯಾಕೆಂತ ನೀನೇ ಮಾತು ಕೊಟ್ಟಿದ್ದೀಯ, ನಾನೇ ನಿಮ್ಮನ್ನ ಸಂಹಾರ ಮಾಡ್ತೇನೆ ಅಂತ. ಹಾಗಾಗಿ ನಿನ್ನಿಂದಲೇ, ತ್ವಯೈವ ಏವ ಅಂತ ಹೇಳಿ ಇಂದಲೇ, ನಿನ್ನಿಂದಲೇ ಅಂತ, ನಿನ್ನಿಂದಲೇನೆ ಅವರ ಶಾಪ ತಾವದ್ದೇ ವಿಮೋಚನೀಯವು, ಅವರಿಗೆ ಬಂದಿರುವಂತಹ ಶಾಪ, ಆ ಜನ್ಮ ಎಲ್ಲವೂ ಕೂಡ ವಿಮೋಚನೆ ಆಗಬೇಕು. ಅದಕ್ಕೋಸ್ಕರವೂ ಕೂಡ ನೀನು ಹುಟ್ಟಬೇಕು ಅಂತ, ಭೂಮಿ ಮೇಲೆ ಅವತಾರ ಮಾಡಬೇಕು ಅಂತ. ಹೀಗೆ ಕೃಷ್ಣಾವತಾರ ಆಗಲಿಕ್ಕೆ ಏನೇನು ಕಾರಣಗಳಂತ ಇದ್ದಾವೋ ಆ ಎಲ್ಲ ಕಾರಣಗಳನ್ನು ಕೂಡ ಒಂದು ಪ್ರಾರ್ಥನೆಯ ರೂಪದಲ್ಲಿ ದೇವತೆಗಳು ಮಾಡ್ತಾ ಇದ್ದಾರೆ. ಈ ಕಾರ್ಯ ಆಗ್ಬೇಕು, ಅದಕ್ಕೋಸ್ಕರ ನೀನೇ ಅವತಾರ ಮಾಡಬೇಕು. ಈ ಕಾರ್ಯ ಆಗ್ಬೇಕು, ಅದಕ್ಕೋಸ್ಕರ ನೀನೇ ಅವತಾರ ಮಾಡಬೇಕು. ಶಿಶುಪಾಲದಂತವಕ್ರ ಸಂಹಾರ ಆಗಬೇಕು, ನೀನೇ ಅವತಾರ ಮಾಡಬೇಕು. ದುಷ್ಟರನ್ನು ಅಂಧಂತಮಸ್ಸಿಗೆ ಕಳಿಸಬೇಕು, ನೀನು ಅವತಾರ ಮಾಡಬೇಕು. ಆ ದುಷ್ಟರಿಗೆ ನಿನ್ನಲ್ಲಿ ದ್ವೇಷ ಉಂಟಾಗಬೇಕು, ಅದಕ್ಕೂ ನೀನೇ ಅವತಾರ ಮಾಡಬೇಕು. ಹೀಗೆ ಎಲ್ಲ ಕಾರ್ಯಗಳನ್ನು ಕೂಡ ಪರಮಾತ್ಮನ ಮುಂದೆ ಭಿನ್ನವಿಸಿಕೊಂಡು ಈ ಎಲ್ಲ ಕಾರ್ಯ ಮಾಡಲಿಕ್ಕೆ ಸರ್ವಸಮರ್ಥನಾದಂತಹ ವ್ಯಕ್ತಿ ನೀನೊಬ್ಬನೇ, ನೀನು ಭೂಮಿಯ ಮೇಲೆ ಅವತಾರ ಮಾಡಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಇನ್ನೊಂದು ಪ್ರಧಾನವಾದಂತಹ ಕಾರಣ ಈ ಶಿಶುಪಾಲ ಮತ್ತು ದಂತವಕ್ರರ ಸಂಹಾರ. ಮುಂದೆ ಯೌತೌ ತವಾರೀಹ ತಯೋಃ ಪ್ರವಿಷ್ಟೌ ದೈತ್ಯೌ ತು ತಾವಂಧ ತಮಃ ಪ್ರವೇಶ್ಯೌ. ಯೌ ತೌ ತ್ವದೀಯೌ ಭವದೀಯ ವೇಶ್ಮ ತ್ವಯಾ ಪುನಃ ಪ್ರಾಪಣೀಯೌ ಪರೇಶ.
ಪದಚ್ಛೇದ. ಯೌ ತೌ ತವ ಅರೀ ತಯೋಃ ಅಂಧಂತಮಃ ಪ್ರವೇಶ. ಪರೇಶ ಅಂತ ಹೇಳಿದ್ರೆ ಶ್ರೇಷ್ಠನೇ, ಅತ್ಯಂತ ಶ್ರೇಷ್ಠವಾದಂತಹ ಒಡೆಯನೇ ಅಂತ. ಹಾ ಹೇಳಿ,
ಆಚಾರ್ಯ ಸರಿ ಕೇಳಿಸ್ತಾ ಇಲ್ಲ ಆಚಾರ್ಯ.
ಒಂದ್ ನಿಮಿಷ. ಯೌತೌ ತವಾರೀಹ ಪರೇಶ, ಪರೇಶ ಅಂತ ಹೇಳಿದ್ರೆ ಸರ್ವ ಸಮರ್ಥನೆ, ಎಲ್ಲರಿಗೂ ಒಡೆಯನಾದಂಥವನೇ ಅಂತ. ಈಗ ಕೇಳಿಸ್ತಾ ಇದ್ದಾನ ಈಗ ಆಡಿದ ಮಾತುಗಳು?
ಕೇಳಿಸ್ತದೆ.
ಹಾ, ಕೇಳಿಸ್ತಾ ಇದೆ ಆಚಾರ್ಯ.
ಕೇಳಿಸ್ತಾ ಸರಿ.
ಕೇಳಿಸ್ತದೆ.
ಪರೇಶ ಅಂತ ಹೇಳಿದ್ರೆ ಪರಮೇಶ್ವರ, ದೊಡ್ಡ ಒಡೆಯ, ಈಶ ಅಂತ ಹೇಳಿದ್ರೆ ಒಡೆಯ ಅಂತ. ಪರೇಶ ಅಂತ ಹೇಳಿದ್ರೆ ತುಂಬಾ ದೊಡ್ಡ ಒಡೆಯ, ಎಲ್ಲರಿಗೂ ಒಡೆಯನ ಅಂತ ಏನಿದ್ದಾರೆ ಅವರು ಮಾತ್ರ ಅಲ್ಲ, ಯೌತವು ತವಾರಿ, ಅವರಲ್ಲಿ ನಿನ್ನ ಅರಿಗಳು, ಶತ್ರುಗಳಾದಂತಹ ಹಿರಣ್ಯಕಶಿಪು ಮತ್ತು ಹಿರಣ್ಯಾಕ್ಷ ಅಂತ ದೈತ್ಯರು ಅವರಲ್ಲಿ ಪ್ರವಿಷ್ಟ ಪ್ರವೇಶವಾಗಿದ್ದಾರೆ. ಜಯವಿಜಯರು ಮಾತ್ರ ಇದ್ದದ್ದಲ್ಲ ಅಲ್ಲಿ, ಅವರೊಳಗೆ ಹಿರಣ್ಯಾಕ್ಷ ಹಿರಣ್ಯಕಶಿಪು ಅಂತ ದೈತ್ಯರು ಕೂಡ ಇದ್ದರು. ಹಾಗಾಗಿ ಅವರಿಬ್ಬರು ಅವರಲ್ಲಿ ಪ್ರವೇಶ ಮಾಡಿದ್ದಾರೆ. ಹಾಗಾಗಿ ಏನೇ ಏನ್ ಮಾಡ್ಬೇಕು, ಇಲ್ಲಿ ಜೀವದ್ವಯ ವೇಷ ಇದೆ, ಜಯ ವಿಜಯ ಮತ್ತು ಹಿರಣ್ಯಾಕ್ಷ ಹಿರಣ್ಯಕಶಿಪು ಅಂತ. ಹಾಗಾಗಿ ನೀನೇ ಮಾಡ್ಬೇಕು, ದೈತ್ಯೌತುತ ಅಂಧತಮ ಪ್ರವೇಶವು, ಅವರಿಬ್ಬರಲ್ಲಿ ಇರುವಂತಹ ಆ ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶಿಪು ಇಬ್ಬರು ಕೂಡ ಅಂಧಂತಮಃ ಪ್ರವೇಶವು, ಅಂಧಂತಮಸ್ಸಿಗೆ ಹೋಗ್ಬೇಕು. ಅವರಿಬ್ಬರು ನಿನ್ನ ಶತ್ರುಗಳು ದೈತ್ಯರು. ಇನ್ನು ತ್ವದೀಯವು, ತ್ವದೀಯವು ಅಂತ ಹೇಳಿ ನಿನ್ನವರು, ಅಂದ್ರೆ ನಿನ್ನ ಭಕ್ತರಾದಂತಹ ಅವರೇನಿದ್ದಾರೆ ಜಯ ವಿಜಯರು, ಅವರು ಮತ್ತೆ ಭವದೀಯ ವೇಶ್ಮ ಪ್ರಾಪಣೀಯವು. ಭವದೀಯ ಅಂತ ಹೇಳಿದ್ರೆ ನಿನ್ನ, ವೇಶ್ಮ ಅಂದ್ರೆ ಮನೆ, ಲೋಕ. ಮತ್ತೆ ಪುನಃ ಅವರು ನಿನ್ನ ಲೋಕಕ್ಕೆ ಬರಬೇಕು, ವೈಕುಂಠ ಲೋಕಕ್ಕೆ ಬರಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಹೀಗೆ ನಿನ್ನೆ ನಾನು ಹೇಳಿದಂತೆ ಆ ತಮಸ್ಸಿಗೆ ಯೋಗ್ಯರಾದಂತಹ ಜೀವರು ತಮಸ್ಸಿಗೆ ಹೋಗ್ಬೇಕಂದ್ರೂ ಕೂಡ ಪರಮಾತ್ಮ ಬೇಕು. ಉತ್ತಮರಾದಂತಹ ಜೀವರು ತಮ್ಮ ಲೋಕಗಳೊಂದಿಗೆ ಹೋಗ್ಬೇಕಾದ್ರೂ ಕೂಡ ಅಲ್ಲಿ ಪರಮಾತ್ಮನ ಅನುಗ್ರಹ, ಪರಮಾತ್ಮನ ಒಂದು ಅಸ್ತಿತ್ವ ಅನ್ನೋದು ಬೇಕೇ ಬೇಕು. ಹಾಗಾಗಿ ಆ ಹಿರಣ್ಯಾಕ್ಷ ಹಿರಣ್ಯಕಶಿಪು ಎಂಬಂತಹ ದೈತ್ಯರು ತಾವು ಅಂಧತಮಸ್ಸಿಗೆ ಹೋಗಬೇಕು, ಜಯ ವಿಜಯರು ಮತ್ತೆ ಪುನಃ ನಿನ್ನ ಲೋಕದಲ್ಲಿ ಸೇರಬೇಕು. ಇದೆರಡೂ ಆಗಬೇಕು ಅಂತ ಹೇಳಿದ್ರೆ ನೀನು ಅವತಾರವನ್ನು ಮಾಡಿ ಆ ಶಿಶುಪಾಲ ಮತ್ತು ದಂತವಕ್ರರನ್ನ ಸಂಹಾರ ಮಾಡಬೇಕು. ಅದಕ್ಕೋಸ್ಕರ ನೀನು ಭೂಮಿ ಮೇಲೆ ಅವತಾರ ಮಾಡಬೇಕು ಅಂತ ಇದೊಂದು ಕಾರಣವನ್ನು ಕೂಡ ತಿಳಿಸ್ತಾ ಇದ್ದಾರೆ.
ಮುಂದೆ ಆವಿಶ್ಯಯೋ ಬಲಿಂ
ಆವಿಶ್ಯಯೋ ಬಲಿ
ಅಂಜಶ್ಚಕಾರ ಪ್ರತೀಪಮಸ್ಮಾಸು ತಥಾ ತ್ವಯೀಶ. ಸಚಾಸುರೋ ಬಲಿ ನಾಮೈವ ಭೂಮೌ ಸಾಲ್ವೋ ನಾಮ್ನಾ ಬ್ರಹ್ಮದತ್ತಸ್ಯ ಜಾತಃ. ಪದಚ್ಛೇದ. ಆವಿಶ್ಯ ಯಹ ಬಲಿಂ ಅಂಜಃ ಚಕಾರ ಪ್ರತೀಪಂ ಅಸ್ಮಾಸು ತಥಾ ತ್ವಯಿ ಈಶ ಸಹ ಚ ಅಸುರಃ ಬಲಿನಾಮ ಏವ ಭೂಮೌ ಸಾಲ್ವಃ ನಾಮ್ನ ಬ್ರಹ್ಮದತ್ತಸ್ಯ ಜಾತಃ. ಹಾಗೆ ಇನ್ನೊಬ್ಬ ದುಷ್ಟ ಹುಟ್ಟಿದ್ದಾನೆ. ಯಾರವನು ಅಂತ ಹೇಳಿದ್ರೆ ಬಲಿ ಅಂತ. ಅಂದ್ರೆ ಬಲಿ ಅಂತ ಹೇಳಿ ನಮಗೆ ಪ್ರಸಿದ್ಧವಾಗಿರೋದು ಬಲಿ ಚಕ್ರವರ್ತಿ, ಪ್ರಹ್ಲಾದರಾಜರ ಮೊಮ್ಮಗ. ಆದರೆ ಅವನಲ್ಲಿ ಆವಿಷ್ಟನಾದಂತ ಇನ್ನೊಬ್ಬ ಬಲಿ ಅಂತ ಒಬ್ಬ ಅಸುರ ಇದ್ದ. ವಾಸ್ತವಿಕವಾಗಿ ಬಲಿ ಚಕ್ರವರ್ತಿ ತುಂಬಾ ಸಾತ್ವಿಕನಾದಂತಹ ವ್ಯಕ್ತಿ, ಒಳ್ಳೆ ಭಗವದ್ ಭಕ್ತ. ಆದರೆ ಅವನಲ್ಲಿ ಬಲಿ ಎನ್ನುವಂತ ಒಬ್ಬ ಅಸುರನ ಆವೇಶ ಇತ್ತು. ಸೊ ಆ ಅಸುರನ ಆವೇಶ ಜಾಗೃತವಾದಾಗ ಅವನು ಕೆಟ್ಟ ಕಾರ್ಯಗಳನ್ನು ಮಾಡ್ತಾ ಇದ್ದ ಕೆಲವೊಮ್ಮೆ. ಆದರೆ ತಟಸ್ಥವಾಗಿ ಇದ್ದಾಗ ಪರಮಾತ್ಮನಲ್ಲಿ ಭಕ್ತಿಯನ್ನೇ ಮಾಡ್ತಾ ಇದ್ದ. ಹಾಗಾಗಿ ಏನೇ ಪರಮಾತ್ಮ ಬಂದು ಮೂರು ಪಾದ ಭೂಮಿಯನ್ನು ಕೇಳಿದಾಗ ಶುಕ್ರಾಚಾರ್ಯರು ಹೇಳಿ ಹೇಳ್ತಾರೆ, ಆ ನೋಡು ಬಲಿ ಚಕ್ರವರ್ತಿ, ಬಂದವನು ಯಾರೋ ಸಾಮಾನ್ಯ ಹುಡುಗನಲ್ಲ, ಇವನೊಬ್ಬ ಮಾಯಾವಿ ಅಂತ ಪರಮಾತ್ಮನೇ ಆಗಿದ್ದಾನೆ, ವಿಷ್ಣುವೇ ಆಗಿದ್ದಾನೆ. ಹಾಗಾಗಿ ನೀನು ಇವನಿಗೆ ಮೂರು ಪಾದ ಭೂಮಿಯನ್ನು ಕೊಟ್ಬಿಟ್ರೆ ನಿನ್ನ ನಾಶವೇ ಆಗಿಬಿಡುತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತಾರೆ. ಆವಾಗ ಅವನು ಹೇಳ್ತಾನೆ, ಪರಮಾತ್ಮನಾಗಿದ್ದ ಭಾರಿ ಸಂತೋಷವೇ ಆಯಿತು, ನಾನಂತೂ ನನ್ನ ಮಾತಿನಿಂದ ಹಿಂದೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಪರಮಾತ್ಮನಲ್ಲಿ ಒಳ್ಳೆ ಭಕ್ತಿಯನ್ನು ತೋರಿಸಿದಂತಹ ಒಬ್ಬ ವ್ಯಕ್ತಿ, ಕೊನೆಗೆ ತನ್ನನ್ನೇ ತಾನು ಸಮರ್ಪಣೆ ಮಾಡಿದಂತಹ ವ್ಯಕ್ತಿ ಬಲಿ ಚಕ್ರವರ್ತಿ.
ಕೆಲವೊಮ್ಮೆ ದುಷ್ಟ ಕಾರ್ಯಗಳನ್ನು ಮಾಡ್ತಾ ಇದ್ದ. ಅದಕ್ಕೆ ಕಾರಣ ಅವನಲ್ಲಿರುವಂತಹ ಬಲಿ ಎನ್ನುವಂತಹ ಅಸುರನ ಆವೇಶ ಅಂತ ಆಚಾರ್ಯರಲ್ಲಿ ಹೇಳ್ತಾ ಇದ್ದಾರೆ. ಆವಿಷ್ಯಯೋ ಬಲಿಂ ಅಂಜಶ್ಚಕಾರ, ಬಲಿ ಎನ್ನುವಂತಹ ಆ ಅಸುರ ಬಲಿಚಕ್ರವರ್ತಿಯಲ್ಲಿ ಅಂಜಹ ಆವಿಷ್ಯ, ಅಂಜ ಅಂತ ಹೇಳಿ ಚೆನ್ನಾಗಿ ಅಂತ, ಚೆನ್ನಾಗಿ ಬಲಿಚಕ್ರವರ್ತಿಯಲ್ಲಿ ಆವೇಶನಾಗಿ ಅವನೇ ಮಾಡಿದ. ಆ ಬಲಿಂ ಆ ಪ್ರತೀಪಮಸ್ಮಾಸು ತಥಾ ತ್ವಯೀಶ, ತ್ವಯಿ ಅಂತ ಹೇಳಿ ನಿನ್ನಲ್ಲಿ ಮತ್ತು ಅಸ್ಮಾಸು ನಮಗೆ ಪ್ರತೀಪ ವಿರೋಧವನ್ನು ಮಾಡಿದ. ಅರ್ಥಾತ್ ಬಲಿಚಕ್ರವರ್ತಿಯನ್ನು ವಾಸ್ತವಿಕವಾಗಿ ದೇವತೆಗಳಿಗಾಗಲಿ ಅಥವಾ ಪರಮಾತ್ಮನಿಗಾಗಲಿ ವಿರೋಧಿ ಅಲ್ಲ ಅವನು. ಆದರೆ ಅವನು ವಿರೋಧ ಮಾಡ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಅವನೊಳಗಡೆ ಇದ್ದಂತಹ ಈ ಬಲಿ ಎನ್ನುವಂತಹ ಅಸುರನ ಆವೇಶ. ಹಾಗಾಗಿ ದೇವತೆಗಳು ಹೇಳ್ತಾ ಇದ್ದಾರೆ, ಬಲಿಚಕ್ರವರ್ತಿಯಲ್ಲಿ ಆ ಬಲಿ ಎನ್ನುವಂತಹ ಅಸುರ ಚೆನ್ನಾಗಿ ಆವೇಶನಾಗಿ ತಾನೇ ಮಾಡಿದ ಪರಮಾತ್ಮನಿಗೆ ನಿನಗೆ ಮತ್ತು ನಮಗೆ ಇಬ್ಬರನ್ನು ಕೂಡ ಆ ಬಲಿಚಕ್ರವರ್ತಿ ದ್ವೇಷ ಮಾಡುವಂತೆ, ವಿರೋಧ ಮಾಡುವಂತೆ, ಯುದ್ಧ ಮಾಡುವಂತೆ ಮಾಡಿದ. ಅಂತಹ ಆ ಬಲಿ ಎನ್ನುವಂತಹ ಅಸುರ, ಬಲಿನಾಮೈವ ಚಾಸುರಃ, ಬಲಿ ಎನ್ನುವಂತಹ ಆ ಅಸುರ ಅವನೇನಾಗಿದ್ದಾನೆ ಈಗ ಮತ್ತೆ ಭೂಮಿಯಲ್ಲಿ ಸಾಲ್ವೋ ನಾಮ್ನ ಬ್ರಹ್ಮದತ್ತಸ್ಯ ಜಾತಃ, ಬ್ರಹ್ಮದತ್ತ ಎನ್ನುವಂತಹ ರಾಜನಿಗೆ ಮಗನಾಗಿ ಸಾಲ್ವನಾಮ್ನ ಸಾಲ್ವ ಅಂತ ಹುಟ್ಟಿದ್ದಾನೆ ಅಂತ. ಹೀಗೆ ಬಲಿಚಕ್ರವರ್ತಿಯಲ್ಲಿ ಆವಿಷ್ಟನಾದಂತಹ ಆ ಬಲಿ ಎನ್ನುವಂತಹ ದೈತ್ಯ ಈಗ ಸಾಲ್ವ ಎನ್ನುವಂತಹ ಹೆಸರಿನಿಂದಾಗಿ ಬ್ರಹ್ಮದತ್ತನಿಗೆ ಮಗನಾಗಿ ಹುಟ್ಟಿದ್ದಾನೆ. ಈ ಬ್ರಹ್ಮದತ್ತ ಯಾರು ಅಂತ ಹೇಳಿದ್ರೆ, ಹಿಂದೆ ನಾವು ಅಂಬೆಯ ಮತ್ತು ಭೀಷ್ಮಾಚಾರ್ಯ ಕತೆ ಕೇಳಿದ್ವಿ. ಆವಾಗ ಕೇಳಿದಂತೆ ಆ ಪಾಣಿಗ್ರಹಣ ಕಾಲೇತು ಬ್ರಹ್ಮದತ್ತಸ್ಯ ವೀರ್ಯವಾನ್ ಅಂತ ಆ ಬ್ರಹ್ಮದತ್ತನಿಗೆ ಮತ್ತು ಅಂಬೆಗೆ ವಿವಾಹವಾಗಬೇಕಾದ್ರೆ ಆ ಯಾರು ಭೀಷ್ಮಾಚಾರ್ಯರು ಹೋಗಿ ಅವಳನ್ನ ಅಪಹಾರ ಮಾಡಿ ಕರೆದುಕೊಂಡು ಬಂದಿದ್ದು ಅಂಬೆಯನ್ನ. ಮುಂದೆ ಅವಳು ನಮಗೆಲ್ಲ ಗೊತ್ತೇ ಇದೆ, ಆ ಭೀಷ್ಮಾಚಾರ್ಯ ಭೀ ಅವಳು ವಿಚಿತ್ರ ವೀರ್ಯ ಮತ್ತು ಚಿತ್ರಾಂಗದನ್ನ ಮದುವೆ ಆಗ್ಲಿಕ್ಕೆ ಒಪ್ಕೊಳ್ಳೋದಿಲ್ಲ. ಅಂಬಿಕೆ ಅಂಬಾಲಿಕರು ಮಾತ್ರ ಮದುವೆ ಆಗ್ತಾರೆ, ಅಂಬೆ ಒಪ್ಪೋದಿಲ್ಲ. ಸರಿ ಆ ಭೀಷ್ಮ ಆ ಸರಿ ಅಂತ ಕೊನೆಗೆ ಬ್ರಹ್ಮದತ್ತನ ಹತ್ರ ಹೋಗ್ತಾಳೆ. ಬ್ರಹ್ಮದತ್ತ ಹೇಳ್ತಾನೆ, ನಿನ್ನನ್ನ ಪರಪುರುಷ ಅಪಹಾರ ಮಾಡಿಕೊಂಡು ಹೋಗ್ಬಿಟ್ಟಿದ್ದಾನೆ, ಹಾಗಾಗಿ ನಾನು ಮದುವೆ ಆಗೋದಿಲ್ಲ ಅಂತ. ಕೊನೆಗೆ ಭೀಷ್ಮ ಹತ್ರ ಬರ್ತಾಳೆ, ನಾನು ಆಗೋದಿಲ್ಲ ಅಂತ. ಕೊನೆಗೆ ತಿರುಗಾಡ್ತಾ ತಿರುಗಾಡ್ತಾ ತನ್ನ ದೇಹತ್ಯಾಗ ಎಲ್ಲ ಮಾಡ್ತಾ ತಪಸ್ಸನ್ನು ಮಾಡಿ ಅಂತ ಕೇಳಿದ್ವಿ. ಸೊ ಆ ಬ್ರಹ್ಮದತ್ತ ಏನಿದ್ನಲ್ಲ, ಸಾಲ್ವನಾಗಿ ಅವನಲ್ಲಿ ಹುಟ್ಟಿದ್ದ. ಬ್ರಹ್ಮದತ್ತನ ಮಗ ಸಾಲ್ವ ಅಂತ. ಅವನಿಗೆ ಸಾಲ್ವ ಅಂತ ಹೆಸರು ಯಾಕೆ ಬಂತು ಅಂತ ಹೇಳಿದ್ರೆ, ಅವನ ದೇಶ ಸಾಲ್ವ ಅಂತ. ಸೊ ಸಾಲ್ವ ದೇಶದ ರಾಜನಾಗಿದ್ದಾದ್ರಿಂದಾಗಿ ಅವನಿಗೆ ಸಾಲ್ವ ಅಂತ ಹೆಸರು ಬಂತು ಆ ಅಸುರನಿಗೆ. ಅವನ ತಂದೆಗನ್ನು ಕೂಡ ಬ್ರಹ್ಮದತ್ತನನ್ನು ಕೂಡ ಸಾಲ್ವ ಅಂತ ಕರೀತಾ ಇದ್ರು. ಇವನು ಸ್ವಲ್ಪ ಸಾಲ್ವ ಅಂತ ಫೇಮಸ್ ಆದ. ಬ್ರಹ್ಮದತ್ತನ ಮಗನಾದಂತಹ ಈ ಬಲಿ ಅನ್ನುವಂತಹ ಅಸುರ ಏನು ಹುಟ್ಟಿದ್ನಲ್ಲ, ಅವನು ಸಾಲ್ವ ಅಂತನೇನೆ ಮುಂದೆ ಜಗತ್ತಿನಲ್ಲಿ ಪ್ರಖ್ಯಾತನಾದ. ಹೀಗೆ ಮೂಲತಃ ಅವನು ಬಲಿ ಎನ್ನುವಂತಹ ಅಸುರ, ಅವನೇ ಬಲಿಚಕ್ರವರ್ತಿಯಲ್ಲಿ ಆವಿಷ್ಟನಾಗಿ ಅವನ ತಲೆಯನ್ನ ಕೆಡಿಸಿದ್ದಂತಹ ವ್ಯಕ್ತಿ ಅಂತ. ಮುಂದೆ ಮಾಯಾಮಯಂ ತೇನ.
ಗುರುಗಳೇ, ಈ ಗುರುಗಳೇ ಈ ಶ್ಲೋಕ ಪೂರ ಕೇಳಿಸ್ತಾ ಇಲ್ಲ ಗುರುಗಳೇ, ಡಿಸ್ಟರ್ಬ್ ಆಯ್ತು ಈ ಶ್ಲೋಕದ್ದು.
ಹಾ, ಹೌದಾ?
ಹಾ.
ಸರಿ ಸರಿ, ಹೇಳ್ತೇನೆ. ಹ್ಮ್, ಆಡಿಯೋ ಮಾಡ್ಬಿಡ್ತೀನಿ ಸುಮ್ಮನೆ. ಆವಿಷ್ಯಯೋ ಬಲಿ ಮಂಜಶ್ಚಕಾರ ಅಂತ ಈ ಮುಂದೆ ಇನ್ನೊಬ್ಬ ದೈತ್ಯ ಹುಟ್ಟಿದ ಅಂತ ಹೇಳ್ತಾ ಇದ್ದಾರೆ. ಹುಟ್ಟಿದವನು ಯಾರು ಅಂತ ಹೇಳಿದ್ರೆ ಬಲಿ ಎನ್ನುವಂತಹ ಅಸುರ ಅಂತ. ಆ ಬಲಿ ಎನ್ನುವಂತಹ ಅಸುರ ಏನ್ ಮಾಡಿದ್ದ ಅಂತ ಹೇಳಿದ್ರೆ, ಹಿಂದೆ ಬಲಿಚಕ್ರವರ್ತಿ ಇದ್ನಲ್ಲ, ಆ ಬಲಿಚಕ್ರವರ್ತಿಯಲ್ಲಿ ಅಂಜಹ ಆವಿಶ್ ಆವಿಷ್ಯ ಚೆನ್ನಾಗಿ ಅವನಲ್ಲಿ ಬಲಿಚಕ್ರವರ್ತಿಯಲ್ಲಿ ಆವಿಷ್ಟನಾಗಿ ಅವನೇನ್ ಮಾಡಿದ್ದ, ಬಲಿಚಕ್ರವರ್ತಿ ವಾಸ್ತವಿಕವಾಗಿ ಒಬ್ಬ ಸಾತ್ವಿಕನಾದಂತಹ ವ್ಯಕ್ತಿ. ಆದರೆ ಅವನು ಮುಂದೆ ಏನ್ ಮಾಡಿದ, ದೇವತೆಗಳೊಟ್ಟಿಗೆ ಭಾರಿ ವಿರೋಧ ಮಾಡಿದ, ಪರಮಾತ್ಮನಿಗೂ ವಿರೋಧ ಮಾಡಿದ, ದೇವತೆಗಳೊಟ್ಟಿಗೆ ಅನೇಕ ಸಲ ಯುದ್ಧ ಮಾಡಿ ಅವರನ್ನ ಸೋಲಿಸಿದ. ಆ ರೀತಿಯಾಗಿ ಒಬ್ಬ ಸಾತ್ವಿಕರಾದಂತಹ ಬಲಿಚಕ್ರವರ್ತಿ ಆ ದೇವತೆಗಳ ಮೇಲೆ ಯುದ್ಧ ಮಾಡ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಅವನಲ್ಲಿ ಇದ್ದಂತಹ ಬಲಿ ಎನ್ನುವಂತಹ ಒಬ್ಬ ಅಸುರ. ಆ ಬಲಿ ಎನ್ನುವಂತ ಅಸುರನೇನೆ ಇವತ್ತೇನಾಗಿದ್ದಾನೆ, ಮತ್ತೆ ಅವನು ಭೂಮಿಯ ಮೇಲೆ ಹುಟ್ಟಿದ್ದಾನೆ. ಸಚಾಸುರಃ ಬಲಿನಾಮೈವ ಭೂಮೌ. ಆ ಬಲಿ ಎನ್ನುವಂತ ಅಸುರನೇನೆ ಇವಾಗ ಮತ್ತೆ ಭೂಮಿಯ ಮೇಲೆ ಬಲಿಯನ್ ಆ ಸಾಲ್ವ ಅನ್ನೋ ಹೆಸರಿನಿಂದ ಹುಟ್ಟಿದ್ದಾನೆ. ಯಾರಾಗಿ ಹುಟ್ಟಿದ್ದಾನೆ ಅಂತ ಹೇಳಿದ್ರೆ, ಬ್ರಹ್ಮದತ್ತಸ್ಯ ಜಾತಃ ಸಾಲ್ವೋ ನಾಮ್ನ. ಬ್ರಹ್ಮದತ್ತ ಎನ್ನುವಂತಹ ರಾಜನ ಮಗನಾಗಿ ಸಾಲ್ವ ಅನ್ನುವಂಥ ಹೆಸರಿನಿಂದಾಗಿ ಆ ಯಾರು ಬಲಿ ಈಗ ಹುಟ್ಟಿದ್ದಾನೆ ಅಂತ. ಹಾಗಾಗಿ ಹುಟ್ಟಿದಂತಹ ವ್ಯಕ್ತಿ ಅವನ ಹೆಸರು ಸಾಲ್ವ ಅಂತ. ಮೂಲತಃ ಅವನ ಸ್ವರೂಪ ಏನು ಅಂತ ಹೇಳಿದ್ರೆ ಬಲಿ ಎನ್ನುವಂತಹ ಅಸುರ. ಆ ಬಲಿ ಎನ್ನುವಂತಹ ಅಸುರ ಅಸುರ ಹಿಂದೆ ಏನ್ ಮಾಡಿದ್ದ, ಆ ಬಲಿಚಕ್ರವರ್ತಿಯಲ್ಲಿ ಆವಿಷ್ಟನಾಗಿ ಪರಮಾತ್ಮನನ್ನು ಮತ್ತು ದೈತ್ಯರ ಮೇಲೆ ವಿರೋಧ ಉಂಟು ಮಾಡುವಂತೆ ಮಾಡಿದ್ದ. ಆ ಯಾವ ಬಲಿಯೇನೆ ಇವಾಗ ಆ ಸಾಲ್ವ ಅನ್ನುವಂಥ ಹೆಸರಿನಿಂದಾಗಿ ಬ್ರಹ್ಮದತ್ತ ಎನ್ನುವಂತಹ ರಾಜನ ಮಗನಾಗಿ ಹುಟ್ಟಿದ್ದಾನೆ ಅಂತ. ಈ ಬ್ರಹ್ಮದತ್ತ ಯಾರು ಅಂತ ಹೇಳಿದ್ರೆ, ಹಿಂದೆ ನಾವು ಕೇಳಿದಂತಹ ಅಂಬಿಕೆಯನ್ನು ಮದುವೆಯಾಗಲಿಕ್ಕೆ ಸಿದ್ಧನಾದಂತಹ ವ್ಯಕ್ತಿ. ಪಾಣಿಗ್ರಹಣ ಕಾಲೇತು ಬ್ರಹ್ಮದತ್ತಸ್ಯ ವೀರ್ಯವಾನ್ ಅಂತ ಅಂಬೆಯೊಟ್ಟಿಗೆ ವಿವಾಹ ಅಂತ ನಿಶ್ಚಯ ಆಗಿತ್ತು ಅಂಬೆಗೆ ಮತ್ತು ಬ್ರಹ್ಮದತ್ತನಿಗೆ. ವಾಸ್ತವಿಕವಾಗಿ ಬ್ರಹ್ಮದತ್ತನಿಗೆ ಆಗಾಗಲೇನೆ ತುಂಬಾ ವಯಸ್ಸಾಗಿತ್ತು. ಆ ಸಾಲ್ವ ಅವನು ಕೂಡ ಹುಟ್ಟಿ ಒಳ್ಳೆ ವಯಸ್ಸಿಗೆ ಬಂದಿದ್ದ. ಹೀಗೆ ವಯಸ್ಸಿಗೆ ಬಂದಂತಹ ಮಗ ಇರುವಂತಹ ಸಂದರ್ಭದಲ್ಲಿಯೂ ಕೂಡ ಬ್ರಹ್ಮದತ್ತ ಈ ಅಂಬೆಯನ್ನ ಮದುವೆಯಾಗಲಿಕ್ಕೆ ಅಂತ ರೆಡಿಯಾಗಿದ್ದ. ಆವಾಗ ಭೀಷ್ಮಾಚಾರ್ಯರು ಬಂದು ಅಂಬೆಯನ್ನ ಅಪಹಾರ ಮಾಡಿಕೊಂಡು ಹೋಗ್ತಾರೆ. ಕೊನೆಗೆ ಅಂಬೆ ಆ ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯ ಇಬ್ಬರನ್ನು ಕೂಡ ಮದುವೆ ಆಗೋದಿಲ್ಲ. ಕೊನೆಗೆ ತಾನು ಪ್ರೀತಿಸಿದಂತಹ ಬ್ರಹ್ಮದತ್ತನ ಬಳಿಗೇನೆ ಹೋಗ್ತೀನಿ ಅಂತ ಬ್ರಹ್ಮದತ್ತನ ಹತ್ರ ಹೋಗ್ತಾಳೆ. ಬ್ರಹ್ಮದತ್ತ ಹೇಳ್ತಾನೆ, ಇಲ್ಲ, ನಾನು ಮದುವೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಪರಪುರುಷ ಭೀಷ್ಮನಿಂದ ಅಪಹಾರ ಮಾಡಿಕೊಂಡು ಹೋಗಿದ್ದಾನೆ, ಹಾಗಾಗಿ ನಾನು ಮದುವೆ ಆಗೋದಿಲ್ಲ ಅಂತ ಹೇಳ್ತಾನೆ.
ಕೊನೆಗೆ ಭೀಷ್ಮಾಚಾರ್ಯ ಹತ್ರ ಬರ್ತಾಳೆ. ಭೀಷ್ಮ ನಾನು ನಿನ್ನನ್ನ ಮದುವೆ ಆಗುದಿಲ್ಲ ಅಂತ ಅವನು ನಿರಾಕರಣೆ ಮಾಡ್ತಾನೆ. ಕೊನೆಗೆ ಇಬ್ಬರ ನಡುವೆ ಅನೇಕ ಸಲ ಓಡಾಡಿ ಓಡಾಡಿ ಕೊನೆಗೆ ತಾನೇ ಮಾಡ್ತಾಳೆ, ಆ ತಪಸ್ಸನ್ನು ಮಾಡಿ ತನ್ನ ಶರೀರವನ್ನ ತ್ಯಾಗ ಮಾಡ್ತಾಳೆ ಅಂತ ಕೇಳಿದ್ವಲ್ಲ. ಸೊ ಆ ಬ್ರಹ್ಮದತ್ತನ ಮಗನಾಗಿ ಇವಾಗ ಈ ಸಾಲ್ವ ಹುಟ್ಟಿದ್ದಾನೆ. ಅವನು ಮೂಲತಃ ಬಲಿ ಎನ್ನುವಂತಹ ಅಸುರ. ಅವನೇ ಬಲಿಚಕ್ರವರ್ತಿಯಲ್ಲಿ ಆವೇಷ್ಟನಾಗಿ ಬಲಿಚಕ್ರವರ್ತಿ ದೇವತೆಗಳನ್ನ ದ್ವೇಷ ಮಾಡುವಂತೆ ಮಾಡಿದಂತಹ ವ್ಯಕ್ತಿ ಅಂತ ಆಚಾರ್ಯರು ಇಷ್ಟೊಂದು ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಹ್ಮ್ ಇಲ್ಲಿಗೆ ಇಂದಿನ ಪಾಠ ಮುಗಿಯುತ್ತೆ. ಶ್ರೀಕೃಷ್ಣಾರ್ಪಣಮಸ್ತು.